ಇಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣಿತ ದಿನಾಚರಣೆ ಹಾಗೂ ಗಣಿತ ಕಲಿಕಾ ಮಾದರಿಗಳ ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಸ್ವತಃ ತಯಾರಿಸಿದ ವಿವಿಧ ಆಕರ್ಷಣೀಯ ಗಣಿತ ಕಲಿಕಾ ಮಾದರಿಗಳೊಂದಿಗೆ ಭಾಗವಹಿಸಿ ವಿಷಯ ವಿವರಣೆಯನ್ನು ಅತ್ಯಂತ ಉತ್ತಮವಾಗಿ ನೀಡಿದರು. ಕಾರ್ಯಕ್ರಮವನ್ನು ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಕುಮಾರಸ್ವಾಮಿಯವರು ಉದ್ಘಾಟಿಸುವುದರ ಮುಖಾಂತರ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಲೆಯ ಎಲ್ಲ ತರಗತಿಗಳ ಮಕ್ಕಳು ಗಣಿತ ವಿಷಯದ ಕುರಿತು ಸಾಕಷ್ಟು ಮಾಹಿತಿಯನ್ನು ಪಡೆದರು. ಶಾಲೆಯ ಎಲ್ಲ ಶಿಕ್ಷಕ ಬಳಗ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಡಗರದಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಿಕ್ಷಕರಾದ ಶ್ರೀ ರಾಘವೇಂದ್ರ ಗೋನಾಳರವರು ಮಾತನಾಡಿ, ಗಣಿತ ವಿಷಯವನ್ನು ಮಕ್ಕಳಿಗೆ ಸರಳವಾಗಿಸುವುದರ ಜೊತೆಗೆ ಮಕ್ಕಳು ತಾವೇ ತಯಾರಿಸಿದ ಮಾದರಿಗಳ ಕುರಿತು ವಿಷಯ ವಿವರಣೆಯನ್ನು ನೀಡುವ ಕೌಶಲ್ಯವನ್ನು ಅವರಲ್ಲಿ ಬೆಳೆಸುವಲ್ಲಿ ಗಣಿತ ಶಿಕ್ಷಕಿಯರ ಶ್ರಮ ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿದ್ದ ಶ್ರೀ ಸಿದ್ದಪ್ಪ ಬಳಿಗಾರ ಗುರುಗಳು ಗಣಿತದ ವಿಭಿನ್ನ ವ್ಯಾಖ್ಯೆಗಳನ್ನು ನಿರೂಪಿಸಿದರು ಹಾಗೂ ಗಣಿತ ಕಲಿಕೆಯ ಸರಳ ತಂತ್ರಗಳನ್ನು ವಿವರಿಸಿದರು. ಮುಖ್ಯ ಶಿಕ್ಷಕರಾದ ಶ್ರೀ ಕುಮಾರಸ್ವಾಮಿಯವರು ಮಾತನಾಡಿ, ಕಾರ್ಯಕ್ರಮದ ಮೂಲ ಕಾರಣೀಕರ್ತರಾದ ಗಣಿತ ಶಿಕ್ಷಕಿ ಕು. ಐಶ್ವರ್ಯ ಅಕ್ಕಸಾಲಿಗರವರ ಮಕ್ಕಳ ತಯಾರಿ ಕಾರ್ಯವನ್ನು ಪ್ರಶಂಸಿಸಿದರು ಹಾಗೂ ಇಂತಹ ಕಾರ್ಯಕ್ರಮಗಳು ಹೊಸತನದ ಕಲಿಕೆಗೆ ಸಹಾಯಕವಾಗುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕುಮಾರಿ ಐಶ್ವರ್ಯ ಅಕ್ಕಸಾಲಿಗರ್, ಕುಮಾರಿ ಮಂಜುಳಾ ಪೂಜಾರ, ಶ್ರೀಮತಿ ಶಿಲ್ಪ ಬಂಡಿವಡ್ಡರ, ಕುಮಾರ ನಾಗರಾಜ್ ಪಮ್ಮಾರ್, ಶ್ರೀಮತಿ ಈರಮ್ಮ ತಳವಾರ್, ಗ್ರಂಥಪಾಲಕರಾದ ಶ್ರೀರಂಗಪ್ಪ ಹಾಗೂ ಶ್ರೀಮತಿ ಶಿವಮ್ಮ ಪೊಲೀಸ್ ಪಾಟೀಲ್ ಭಾಗವಹಿಸಿದ್ದರು. ಸಲ್ಮಾ ಬೇಗಂ ಕನಕಗಿರಿ ಪ್ರಾರ್ಥಿಸಿದರು. ಶ್ರೀ ನಿಂಗಪ್ಪ ಹಚ್ಚಪ್ಪನವರ್ ಸ್ವಾಗತಿಸಿದರು. ಶ್ರೀ ರಾಘವೇಂದ್ರ ಗೋನಾಳ್ ನಿರೂಪಿಸಿದರು. ಶ್ರೀಮತಿ ತಾಹೇರಾ ಬೇಗಂ ವಂದಿಸಿದರು. ವರದಿ: ಮೌನೇಶ ಎಚ್ ನಾಯಕ, ನ್ಯೂಸ್ 91, ಕೊಪ್ಪಳ.